ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಅಧ್ಯಾಯ ನಲವತ್ತೆರಡು, ಮಧುರ ಭಾವದ ಮಾಧುರ್ಯ. ಭಕ್ತಿ ಪಂಥದ ಪ್ರಾಚಾರ್ಯರು ಐದು ಪ್ರಧಾನ ಭಾವಗಳನ್ನು ಗುರುತಿಸಿದ್ದಾರೆ. ಶಾಂತ, ದಾಸ್ಯ, ವಾತ್ಸಲ್ಯ, ಸಖ್ಯ, ಮಧುರ. ಇವೇ ಆ ಐದು ಭಾವಗಳು. ಈ ಭಾವಗಳ ಮೂಲಕ ನಾವು ಸಾಧಿಸಬಹುದಾದ ಗುರಿ ಯಾವುದೆಂದರೆ ಸಗುಣ ಬ್ರಹ್ಮನ ಸಾಕ್ಷಾತ್ಕಾರ. ನಮ್ಮ ನಮ್ಮ ಇಷ್ಟದೇವತೆಯಾಗಿ ಆರಾಧಿಸಲ್ಪಡುವವನು ಈ ಸಗುಣ ಬ್ರಹ್ಮನೇ. ಅವನು ನಿತ್ಯ ಶುದ್ಧ, ಬುದ್ಧ ಮುಕ್ತ, ಸರ್ವಶಕ್ತಿವಂತ, ಸರ್ವನಿಯಾಮಕ. ಸಾಧಕನಾದವನು ಇಂತಹ ಭಗವಂತನನ್ನು ಈ ಪಂಚಭಾವಗಳ ಪೈಕಿ ಯಾವುದಾದರೊಂದರ ನೆರವಿನಿಂದ ಸಾಕ್ಷಾತ್ಕರಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಾನೆ. ಅವನ ಪ್ರಯತ್ನಕ್ಕೆ ತಕ್ಕಂತೆ ಸರ್ವಾಂತರ್ಯಾಮಿಯೂ ಸರ್ವಭಾವಗಳ ಆಧಾರ ಸ್ವರೂಪನೂ ಆದ ಭಗವಂತನೂ ಕೂಡ ಸಾಧಕನ ಏಕಭಾವವನ್ನು ಕಾಣುತ್ತಾನೆ ಮತ್ತು ಅವನ ಭಾವವನ್ನು ಪುಷ್ಟೀಕರಿಸಲು ಆ ಭಾವಕ್ಕೆ ಅನುಗುಣವಾದ ರೂಪದಲ್ಲಿ ದರ್ಶನ ನೀಡಿ ಅವನನ್ನು ಕೃತಕೃತ್ಯನನ್ನಾಗಿಸುತ್ತಾನೆ. ಹೀಗೆ ಶುದ್ಧ ಚೈತನ್ಯ ಸ್ವರೂಪನಾದ ಭಗವಂತನು ವಿವಿಧ ಕಾಲಗಳಲ್ಲಿ ವಿವಿಧ ಭಾವಗಳ ಅಧಿಷ್ಠಾತೃ ದೇವತೆಯಾಗಿ ರೂಪ ತಾಳುತ್ತಾನೆ. ಅಲ್ಲದೆ ಭಕ್ತರ ಮನೋಭಿಲಾಷೆಗಳನ್ನು ಈಡೇರಿಸಲು ಮಾನವ ರೂಪದಲ್ಲೂ ಅವತರಿಸಿ ಬರುವನೆಂದು ಶಾಸ್ತ್ರಗಳು ಸಾರುತ್ತವೆ. ನಾವಿಲ್ಲಿ ಒಂದು ಸ್ವಾರಸ್ಯಕರವಾದ ಸಂಗತಿಯನ್ನು ಗಮನಿಸಬಹುದು. ಭಗವಂತನ ಸಾಕ್ಷಾತ್ಕಾರಕ್ಕೆ ಉಪಾಯಗಳೆಂದು ಹೇಳಲಾಗುವ ಪಂಚಭಾವಗಳು ಮೂಲತಃ ಮನುಷ್ಯನಿಗೆ ಸ್ವಭಾವ ಸಹಜವಾದವುಗಳೇ ಎಂಬುದು ಆ ಅಂಶ. ಲೋಕದಲ್ಲಿ ಜನರು ಯಾವ ಲೌಕಿಕ ಭಾವಗಳನ್ನು ಅವಲಂಬಿಸಿ ಪರಸ್ಪರ ಸಂಬಂಧದಲ್ಲಿರುತ್ತಾರೋ ಆ ಭಾವಗಳ ಸೂಕ್ಷ್ಮವೂ ಶುದ್ಧವೂ ಆದ ಪ್ರತಿರೂಪಗಳೇ ಈ ಪಂಚಭಾವಗಳು. ಸಮಾಜದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ತನ್ನ ತಂದೆ, ತಾಯಿ, ಪತಿ, ಪತ್ನಿ, ಮಗ, ಮಗಳು, ಸ್ನೇಹಿತ, ಸ್ನೇಹಿತೆ, ಒಡೆಯ, ಸೇವಕ, ಗುರು, ಶಿಷ್ಯ, ರಾಜ, ಪ್ರಜೆ ಮೊದಲಾದ ಪ್ರತಿಯೊಬ್ಬರೊಡನೆಯೂ ಒಂದೊಂದು ಬಗೆಯ ವಿಶಿಷ್ಟವಾದ ಪ್ರೀತಿ ವಿಶ್ವಾಸದ ಸಂಬಂಧವಿರುತ್ತದೆ. ಅಲ್ಲದೆ ವೈರಿಯಲ್ಲದಿದ್ದರೆ ತನಗೆ ಯಾವ ರೀತಿಯಲ್ಲೂ ಸಂಬಂಧಿಸದ ವ್ಯಕ್ತಿಯೊಂದಿಗೆ ಕೂಡ ಶಾಂತವೂ ಗೌರವವೂ ಆದ ರೀತಿಯಲ್ಲಿ ನಡೆದುಕೊಳ್ಳುವುದು ಲೋಕರೂಢಿ. ಭಕ್ತಿಪಂಥದ ಆಚಾರ್ಯರು ಈ ಸಂಬಂಧಗಳನ್ನೇ ಶಾಂತದಾಸ್ಯ ಸಖ್ಯ ವಾತ್ಸಲ್ಯ ಮಧುರ ಭಾವಗಳೆಂದು ಪಂಚಭಾವಗಳಾಗಿ ವಿಂಗಡಿಸಿದ್ದಾರೆ ಮತ್ತು ಪ್ರತಿಯೊಬ್ಬನೂ ಇವುಗಳಲ್ಲಿ ತನ್ನ ತನ್ನ ಮನೋಧರ್ಮಕ್ಕೆ ಒಗ್ಗುವಂತಹ ಒಂದು ಭಾವವನ್ನಾರಿಸಿಕೊಂಡು ಭಗವಂತನೊಂದಿಗೆ ಆ ಬಗೆಯ ಪ್ರೇಮ ಸಂಬಂಧವನ್ನಿರಿಸಿಕೊಂಡು ಮುಂದುವರಿಯುವಂತೆ ಬೋಧಿಸಿದ್ದಾರೆ.
ಏಕೆಂದರೆ ತಮಗೆ ಈಗಾಗಲೇ ಪರಿಚಿತವಾಗಿರುವ ಈ ಭಾವಗಳ ಮೂಲಕ ಭಗವಂತನನ್ನು ಅರಿಯಲು ಪ್ರಯತ್ನಿಸುವುದು ಜೀವರಿಗೆ ಸುಲಭ ಸಾಧ್ಯ. ಅಷ್ಟು ಮಾತ್ರವಲ್ಲ, ಎಲ್ಲಿಯವರೆಗೆ ಈ ಭಾವಗಳು ಸ್ವಾರ್ಥ ಪ್ರೇರಿತವಾದ ಪ್ರಾಪಂಚಿಕ ಸಂಬಂಧಗಳ ಹಿನ್ನೆಲೆಯಲ್ಲಿರುತ್ತವೆಯೋ ಅಲ್ಲಿಯವರೆಗೆ ಅವು ಮಾನವನಲ್ಲಿ ಕೇವಲ ರಾಗದ್ವೇಷಾದಿ ವಿಕಾರಗಳನ್ನು ಉಂಟು ಮಾಡುತ್ತವೆ, ತನ್ಮೂಲಕ ಅವನನ್ನು ದುಷ್ಕೃತ್ಯಗಳಲ್ಲಿ ತೊಡಗಿಸುತ್ತವೆ. ಆದರೆ ಇವೇ ಭಾವಗಳನ್ನು ಉದಾತ್ತೀಕರಿಸಿ ಭಗವಂತನೆಡೆಗೆ ತಿರುಗಿಸಿದಾಗ ಅವು ಸಾಧಕನನ್ನು ಭಗವತ್ ಸಾಕ್ಷಾತ್ಕಾರದೆಡೆಗೊಯ್ಯುವ ಪ್ರಬಲ ಸಾಧನಗಳಾಗುತ್ತವೆ. ಉದಾಹರಣೆಗೆ ಸಕಲ ದುಃಖ ಪರಂಪರೆಯ ಮೂಲವಾದ ಕಾಮವನ್ನು ತೆಗೆದುಕೊಳ್ಳಿ. ಒಂದು ದೃಷ್ಟಿಯಿಂದ ಇದನ್ನು ಹೃದಯದ ಕಾಯಿಲೆ ಎನ್ನಬಹುದೇನೋ. ಈ ಕಾಮವನ್ನೇ ಭಗವಂತನೆಡೆಗೆ ಹರಿಯಿಸಿದರೆ ಅದು ಭಗವಂತನ ದರ್ಶನಕ್ಕಾಗಿ ವ್ಯಾಕುಲತೆಯಂತೆ ಪ್ರಕಟಗೊಳ್ಳುತ್ತದೆ. ಈಗ ಆ ಸಾಧಕನು ಭಗವತ್ ಪ್ರೇಮದಿಂದ ಮತ್ತನಾಗಿ ಭಗವಂತನ ದಿವ್ಯ ಸೌಂದರ್ಯವನ್ನು ಸವಿಯಲು ಉತ್ಕಂಠಿತನಾಗುತ್ತಾನೆ. ಭಗವಂತನ ದರ್ಶನ ಲಾಭ ಹೊಂದಿದ ಸಾಧಕರಲ್ಲಿ ಜ್ವಲಿಸುವ ಆಧ್ಯಾತ್ಮಿಕ ತೇಜಸ್ಸನ್ನು ಕಂಡು ತಾನು ಅದನ್ನು ಗಳಿಸಿ ಕೃತಕೃತ್ಯನಾಗಲು ಹಂಬಲಿಸುತ್ತಾನೆ. ಇಬ್ಬರು ಪ್ರೇಮಿಗಳ ನಡುವಣ ಸಂಬಂಧವು ವೃದ್ಧಿಯಾಗುವ ಕ್ರಮವನ್ನು ಪರಿಶೀಲಿಸಿ ನೋಡಿದಾಗ ಒಂದು ಅಂಶವನ್ನು ಗಮನಿಸಬಹುದು. ಅದೇನೆಂದರೆ, ಲೌಕಿಕ ದೃಷ್ಟಿಯಿಂದ ಅವರಿಬ್ಬರ ಸ್ಥಾನಮಾನಗಳಲ್ಲಿ ಎಷ್ಟೇ ಅಂತರವಿರಲಿ, ನೈಜ ಪ್ರೇಮವು ವೃದ್ಧಿಯಾದಂತೆಲ್ಲ ಈ ತಾರತಮ್ಯ ಕಡಿಮೆಯಾಗುತ್ತಾ ಬಂದು ನಶಿಸಿಯೇ ಹೋಗುತ್ತದೆ. ಅಂತೆಯೇ ಒಬ್ಬ ಸಾಧಕನು ಯಾವುದೇ ಭಾವದಿಂದ ಸಾಧನೆ ಮಾಡುತ್ತಿರಬಹುದು. ಭಗವಂತನ ಮೇಲಿನ ಅವನ ಪ್ರೇಮ ಹೆಚ್ಚು ಉತ್ಕಟವಾದಂತೆಲ್ಲ ಅವನಿಗೆ ಭಗವಂತನ ಅನಂತ ಶಕ್ತಿ ಸಾಮರ್ಥ್ಯದ ಕಲ್ಪನೆ ಅಳಿಸಿಯೇ ಹೋಗುತ್ತದೆ. ಬದಲಾಗಿ ಭಗವಂತ ನನ್ನ ಪ್ರಿಯತಮ ಎಂಬ ಆತ್ಮೀಯತೆಯ ಭಾವ ಬೆಳಗತೊಡಗುತ್ತದೆ. ಹೀಗೆ ಈ ಭಾವ ಸಾಧನೆಯಲ್ಲಿ ತೊಡಗಿದ ಸಾಧಕನು ಪ್ರೇಮದ ಮೂಲಕ ಭಗವಂತನನ್ನು ತನ್ನವನನ್ನಾಗಿಯೇ ಮಾಡಿಕೊಂಡು ಬಿಡುತ್ತಾನೆ. ಒಬ್ಬ ಬಾಲಕನಂತೆ ಯಾವ ಭಯ ಸಂಕೋಚವಿಲ್ಲದೆ ಬೇಡುತ್ತಾನೆ, ಕಾಡುತ್ತಾನೆ, ಹಠ ಹಿಡಿಯುತ್ತಾನೆ, ಜಗಳವಾಡಲು ಹಿಂಜರಿಯುವುದಿಲ್ಲ. ಭಕ್ತನು ಭಗವಂತನ ಶಕ್ತಿ ಸಾಮರ್ಥ್ಯಗಳನ್ನು ಎಷ್ಟೆಷ್ಟು ಮರೆಯುತ್ತಾನೋ ಮತ್ತು ಅವನ ಪ್ರೇಮ ಮಾಧುರ್ಯಗಳನ್ನಷ್ಟೇ ಅನುಭವಿಸುತ್ತಾ ಹೋಗುತ್ತಾನೋ ಅಷ್ಟಷ್ಟರ ಮಟ್ಟಿಗೆ ಅವನು ಆ ಭಾವದಲ್ಲಿ ಮುಂದುವರಿದಿದ್ದಾನೆ ಎಂದರ್ಥ. ಭಕ್ತಿಪಂಥದ ಆಚಾರ್ಯರು ಈ ಪಂಚಭಾವಗಳಲ್ಲಿ ಇದು ಉತ್ತಮ, ಇದು ಮಧ್ಯಮ ಎಂಬ ತಾರತಮ್ಯವನ್ನು ಮಾಡಿರುವುದೂ ಕೂಡ ಈ ಅಳತೆಗೋಲಿನಿಂದಲೇ. ಈ ದೃಷ್ಟಿಯಿಂದ ಪಂಚಭಾವಗಳಲ್ಲಿ ಮಧುರ ಭಾವಕ್ಕೆ ಅತ್ಯುನ್ನತ ಸ್ಥಾನ. ಭಕ್ತ ಭಗವಂತರ ನಡುವೆ ಅತಿ ನಿಕಟ ಸಂಬಂಧ ಏರ್ಪಡುವುದು ಈ ಭಾವದಲ್ಲಿ. ಆದರೆ ಸಾಧಕನನ್ನು ಭಗವತ್ ಸಾಕ್ಷಾತ್ಕಾರದ ಗುರಿಯೆಡೆಗೆ ಒಯ್ಯುವಲ್ಲಿ ಯಾವ ಭಾವವೂ ಕಡಿಮೆಯದೇನಲ್ಲ ಎಂಬುದನ್ನು ಮರೆಯುವಂತಿಲ್ಲ.
ಸಾಧಕನ ಮನಸ್ಸು ಯಾವುದಾದರೊಂದು ಭಾವದ ಪರಿಣಾಮವಾಗಿ ಭಗವಂತನೆಡೆಗೆ ಆಕರ್ಷಿತವಾಯಿತೆಂದರೆ ಕ್ರಮೇಣ ಅದು ಆ ಭಾವದಲ್ಲೇ ಸಂಪೂರ್ಣ ತನ್ಮಯವಾಗಿ ಬಿಡುತ್ತದೆ. ಬಾಹ್ಯ ಜಗತ್ತಿನಿಂದ ವಿಮುಖನಾಗಿ ಆತ್ಮದೊಳಗೆ ಮುಳುಗುತ್ತದೆ. ಆದರೆ ಇದು ಅಷ್ಟು ಸುಲಭವಾಗಿ ನಡೆಯುವ ಕಾರ್ಯವಲ್ಲ. ಮನಸ್ಸು ಹಾಗೆ ತನ್ಮಯವಾಗಲೆತ್ನಿಸಿದಾಗ ಅದರ ಪೂರ್ವ ಸಂಸ್ಕಾರಗಳೆಲ್ಲ ಅಡ್ಡವಾಗಿ ನಿಂತು ಭಗವದ್ಭಾವವನ್ನು ಹೊರತಳ್ಳುತ್ತವೆ. ಆದರೆ ಸಾಮಾನ್ಯ ವ್ಯಕ್ತಿಗಳ ಮನಸ್ಸಿಗೆ ಜೀವನವಿಡೀ ಪ್ರಯತ್ನ ಪಟ್ಟರೂ ಒಂದು ಭಾವದಲ್ಲಿ ದೃಢವಾಗಿ ನಿಲ್ಲಲು ಸಾಧ್ಯವಾಗದಿರಬಹುದು. ಅಂಥವರು ಈ ವಿಫಲತೆಯಿಂದ ಉತ್ಸಾಹ ಶೂನ್ಯರಾಗಿ ಕ್ರಮೇಣ ಪ್ರಯತ್ನವನ್ನೇ ಬಿಟ್ಟು ಬಿಡಲೂಬಹುದು. ಈ ಭಾವಗಳಲ್ಲಿ ಒಂದನ್ನಾದರೂ ಅವಲಂಬಿಸಿ ಸಾಧನೆ ಮಾಡಲು ಪ್ರಯತ್ನಿಸದಿದ್ದವರಿಗೆ ಸಾಧಕನಾದವನ ಮನದೊಳಗೆ ಈ ಸಾಧನೆಯ ಹಂತದಲ್ಲಿ ಎಂತಹ ಪ್ರಚಂಡ ಹೋರಾಟ ನಡೆಯುತ್ತದೆ ಎಂಬುದರ ಕಲ್ಪನೆ ಮೂಡುವುದು ಅಸಾಧ್ಯ. ಆದ್ದರಿಂದ ಶ್ರೀರಾಮಕೃಷ್ಣರು ಹೇಗೆ ಒಂದಾದ ನಂತರ ಒಂದರಂತೆ ಎಲ್ಲ ಭಾವಗಳಲ್ಲೂ ತಮ್ಮ ಮನಸ್ಸನ್ನು ತನ್ಮಯಗೊಳಿಸಲು ಸಮರ್ಥರಾದರು ಎಂಬುದನ್ನು ಕಂಡು ಅನುಭವಸ್ಥರು ವಿಸ್ಮಯಮೂಕರಾಗದಿರುವುದಿಲ್ಲ. ಶ್ರೀರಾಮಕೃಷ್ಣರದು ನಿಸ್ಸಂಶಯವಾಗಿಯೂ ಅಸಾಧಾರಣ ಮನಸ್ಸು ಎಂಬುದು ಅವರಿಗೆ ಗೋಚರವಾಗುತ್ತದೆ. ಮಧುರ ಭಾವವು ಈ ಜಗತ್ತಿಗೆ ಶ್ರೀ ಚೈತನ್ಯರೇ ಮೊದಲಾದ ವೈಷ್ಣವ ಆಚಾರ್ಯರ ಶ್ರೇಷ್ಠ ಕೊಡುಗೆ ಎಂದು ಹೇಳಲ್ಪಟ್ಟಿದೆ. ಆ ವಿಧಾನವನ್ನು ಅವರು ಬೋಧಿಸಿ ತೋರಿಸಿಕೊಡದಿದ್ದರೆ ಎಷ್ಟೋ ಜನರಿಗೆ ಭಗವತ್ ಸಾಕ್ಷಾತ್ಕಾರಕ್ಕೆ ಉಪಾಯವೇ ಇಲ್ಲದಂತಾಗುತ್ತಿತ್ತು ಮತ್ತು ಅವರು ಆ ಸಾಧನೆಯಿಂದ ಉಂಟಾಗುವ ಶಾಂತಿ ಆನಂದಗಳಿಂದ ವಂಚಿತರಾಗುತ್ತಿದ್ದರು. ಶ್ರೀಕೃಷ್ಣನ ಬೃಂದಾವನ ಲೀಲೆ ಕೇವಲ ವ್ಯರ್ಥವಲ್ಲ, ಅದೊಂದು ಮಹತ್ತರ ಅರ್ಥಪೂರ್ಣ ಸಂಗತಿ ಎಂಬುದನ್ನು ಅರಿತುಕೊಂಡು ಇತರರಿಗೂ ತಿಳಿಸಿಕೊಡುವ ಪ್ರಯತ್ನ ಮಾಡಿದ ಮೊದಲಿಗರೆಂದರೆ ಈ ವೈಷ್ಣವಾಚಾರ್ಯರು. ಆದರೆ ಅನೇಕರ ಮನದಲ್ಲಿ ಒಂದು ಸಂಶಯವೇಳುತ್ತದೆ. ಶ್ರೀಕೃಷ್ಣನ ಬೃಂದಾವನ ಲೀಲೆ ನಿಜಕ್ಕೂ ನಡೆಯಿತೆಂಬುದಕ್ಕೆ ಸಾಕ್ಷ್ಯವಾದರೂ ಏನಿದೆ? ಈಗ ಅದೇನಾದರೂ ಸುಳ್ಳೆಂದಾದರೆ ಅದಕ್ಕೆ ಸಂಬಂಧಿಸಿದ ಆನಂದ, ಭಾವ, ವಿರಹ ಈ ಪ್ರತಿಯೊಂದೂ ಅರ್ಥಹೀನವಾಗಿ ಬಿಡುವುದಿಲ್ಲವೇ? ಎಂದು ನಡೆಯಿತು ಎನ್ನುವುದಕ್ಕೆ ಪುರಾವೆ ಇಲ್ಲದಿದ್ದರೆ ನಡೆಯಲಿಲ್ಲ ಎನ್ನುವುದಕ್ಕಾದರೂ ಪುರಾವೆ ಏನಿದೆ ಎನ್ನುವುದು ಒಂದು ಬಗೆಯ ಉತ್ತರ. ಇನ್ನೊಂದು ಅಂಶವೇನೆಂದರೆ, ಬೃಂದಾವನದಲ್ಲಿ ಲೀಲೆ ನಡೆದದ್ದು ಸುಳ್ಳು ಎಂದು ಸಾಬೀತಾದರೂ ಅದರಿಂದ ಭಕ್ತರ ಶ್ರದ್ಧೆ ಕಿಂಚಿತ್ತೂ ಸಡಿಲವಾಗಬೇಕಿಲ್ಲ. ಬೃಂದಾವನದಲ್ಲಿ ಭಗವಂತನ ನಿತ್ಯ ಲೀಲೆಯೇನೂ ಅದರಿಂದ ನಿಲ್ಲುವುದಿಲ್ಲ. ಭಾವರಾಜ್ಯದಲ್ಲಿ ಆ ಲೀಲೆ ಚಿರಕಾಲ ಮುಂದುವರಿಯುತ್ತಲೇ ಇರುತ್ತದೆ.
ರಾಧಾಕೃಷ್ಣರ ಈ ಅಪೂರ್ವ ಲೀಲೆಯನ್ನು ಕಾಣಬೇಕೆಂಬುವರು ಅದನ್ನು ತಮ್ಮ ಚಿನ್ಮಯ ಧಾಮದಲ್ಲೇ, ಎಂದರೆ ಅಂತರಂಗದಲ್ಲೇ ಕಾಣಬಹುದು. ಆದರೆ ಅದಕ್ಕೆ ಮೊದಲು ತಮ್ಮ ಮನೋವಾಕ್ಕಾಯಗಳನ್ನು ಕಾಮಗಂಧವಿಲ್ಲದಂತೆ ಶುದ್ಧಗೊಳಿಸಿಕೊಳ್ಳಬೇಕು. ರಾಧೆಯ ಸಖಿಯರಲ್ಲೊಬ್ಬಳಂತೆ ನಿಷ್ಕಾಮ ಸೇವೆಯ ಅಭ್ಯಾಸ ಮಾಡಬೇಕು. ಆಗ ಶ್ರೀಹರಿಯ ಲೀಲಾಸ್ಥಾನವಾದ ವೃಂದಾವನವು ತಮ್ಮ ಮನಸ್ಸಿನಲ್ಲೇ ಶಾಶ್ವತವಾಗಿ ನೆಲೆಸಿರುವುದನ್ನು ಮತ್ತು ಆ ಲೀಲೆಯು ತಮ್ಮ ಅಂತರಂಗದಲ್ಲೇ ನಿತ್ಯವೂ ನಡೆಯುವುದನ್ನು ಕಾಣಬಹುದು. ಈ ಮಾತಿಗೆ ಸಂತರ ಸರ್ವಾನುಮತವಿದೆ. ಶ್ರೀಕೃಷ್ಣನ ಬೃಂದಾವನ ಲೀಲೆಯ ಸೌಂದರ್ಯವನ್ನು ಮಾಧುರ್ಯವನ್ನು ಅರಿತು ಆಸ್ವಾದಿಸುವುದು ಎಲ್ಲರಿಗೂ ಸಾಧ್ಯವಾಗುವಂಥದ್ದಲ್ಲ. ಹಾಗೆ ಅದನ್ನು ಅರಿತುಕೊಳ್ಳಬೇಕಾದರೆ ಮೊದಲಿಗೆ ಭಾವರಾಜ್ಯವನ್ನು ಸಂಪೂರ್ಣ ಸತ್ಯವೆಂದು ಒಪ್ಪಿ ಭಕ್ತಿ ಭಾವಗಳ ಇತಿಹಾಸವನ್ನು ಪರಿಶುದ್ಧ ಹೃದಯದಿಂದ ಅಧ್ಯಯನ ಮಾಡಬೇಕಾಗುತ್ತದೆ. ಮುಂದೊಮ್ಮೆ ಶ್ರೀರಾಮಕೃಷ್ಣರು ತಮ್ಮ ಶಿಷ್ಯರ ಮುಂದೆ ಆ ದಿವ್ಯ ಲೀಲೆಯನ್ನು ಭಾವಪೂರ್ಣವಾಗಿ ಉತ್ಸಾಹದಿಂದ ಬಣ್ಣಿಸುತ್ತಾರೆ. ಆದರೆ ಆಂಗ್ಲ ವಿದ್ಯಾಭ್ಯಾಸ ಪಡೆದ ಆ ನವಯುವಕರಿಗೆ ಅದು ಅಷ್ಟೊಂದು ರುಚಿಸಿದಂತೆ ಕಾಣಲಿಲ್ಲ. ಸೂಕ್ಷ್ಮಮತಿಗಳಾದ ರಾಮಕೃಷ್ಣರಿಗೆ ಅದಕ್ಕೆ ಕಾರಣ ತಿಳಿಯದಿದ್ದೀತೆ. ಭಾಗವತದಲ್ಲಿ ಬಣ್ಣಿಸಿರುವ ಆ ರಾಸಲೀಲೆ ಎಂಬುದು ಕೇವಲ ಅರ್ಥವಿಲ್ಲದ ಗೊಡ್ಡು ಪುರಾಣ, ಅನೈತಿಕ ಸಂಬಂಧದ ಅಶ್ಲೀಲ ಬಣ್ಣನೆ ಎಂಬುದು ಆ ಯುವಕರ ಅಭಿಪ್ರಾಯ. ಮೇಲ್ನೋಟಕ್ಕೆ ಜಿಗುಪ್ಸೆಯುಂಟು ಮಾಡುವಂತಿರುವ ಈ ಕಥೆಯನ್ನು ಇವರು ದಿವ್ಯಾದ್ಭುತವೆಂದು ಬಣ್ಣಿಸುತ್ತಾರಲ್ಲ ಎಂದು ಆಶ್ಚರ್ಯ ಕೂಡ. ಇದನ್ನರಿತ ಶ್ರೀರಾಮಕೃಷ್ಣರು ತಾವಾಗಿಯೇ ಹೇಳುತ್ತಾರೆ, ಆ ಲೀಲೆಯಲ್ಲಿನ ಇತರ ವರ್ಣನೆಗಳನ್ನೆಲ್ಲ ಮರೆತು ನೀವು ಶ್ರೀಕೃಷ್ಣನ ಮೇಲೆ ರಾಧೆಯ ಹೃದಯದ ಸೆಳೆತವನ್ನು ಮಾತ್ರ ಗಮನಿಸಿ ಹಿಡಿದುಕೊಳ್ಳಬಾರದೇಕೆ? ಒಬ್ಬ ವ್ಯಕ್ತಿಗೆ ಭಗವಂತನ ಮೇಲೆ ಅಂತಹ ಆಕರ್ಷಣೆ ಇದ್ದುದೇ ಆದರೆ ಅವನು ಖಂಡಿತವಾಗಿಯೂ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳುತ್ತಾನೆ. ಆ ಗೋಪಿಕಾ ಸ್ತ್ರೀಯರು ತಮ್ಮ ಗಂಡ, ಮಕ್ಕಳು, ಕುಲ, ಶೀಲ, ಮಾನಾವಮಾನ, ಲಜ್ಜೆ, ಜಿಗುಪ್ಸೆ, ಲೋಕಭಯ, ಸಮಾಜ ಭಯ ಮುಂತಾದವನ್ನೆಲ್ಲ ತೊರೆದು ಕೃಷ್ಣನಿಗಾಗಿ ಹೇಗೆ ಹುಚ್ಚರಾಗಿದ್ದರೆಂಬುದನ್ನು ನೋಡಿ. ಹಾಗೆ ಮಾಡಲು ಸಾಧ್ಯವಾದರೆ ಮಾತ್ರ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳಬಹುದು. ಬಳಿಕ ಮತ್ತೆ ಹೇಳುತ್ತಾರೆ, ಸಂಪೂರ್ಣ ಕಾಮಗಂಧರಹಿತನಾಗಿರದಿದ್ದರೆ ಮಹಾಭಾವದ ಮೂರ್ತರೂಪಿಣಿಯಾದ ರಾಧೆಯ ಆಧ್ಯಾತ್ಮಿಕ ಭಾವವನ್ನು ಅರಿಯುವುದು ಸಾಧ್ಯವೇ ಇಲ್ಲ.
ಸಚ್ಚಿದಾನಂದಘನವಾದ ಕೃಷ್ಣನನ್ನು ಕಂಡೊಡನೆಯೇ ಗೋಪಿಕೆಯರ ಹೃದಯದಲ್ಲಿ ಸುರತ ಸುಖಕ್ಕಿಂತ ಕೋಟಿ ಕೋಟಿ ಪಾಲು ಹೆಚ್ಚಿನ ಆನಂದ ಉಂಟಾಗುತ್ತಿತ್ತು. ಆಗ ಅವರು ದೇಹ ಪ್ರಜ್ಞಾ ಶೂನ್ಯರಾಗುತ್ತಿದ್ದರು. ಆಹ್, ಈ ತುಚ್ಛವಾದ ಸುರತ ಸುಖದ ಆಲೋಚನೆ ಅವರ ಮನಸ್ಸಿನಲ್ಲಿ ಸುಳಿಯಲಾದರೂ ಸಾಧ್ಯವಿತ್ತೇ? ಶ್ರೀಕೃಷ್ಣನಿಂದ ಹೊರಹೊಮ್ಮುತ್ತಿದ್ದ ದಿವ್ಯ ಜ್ಯೋತಿ ಅವರನ್ನು ಸ್ಪರ್ಶಿಸಿ ಅವರ ಶರೀರದಿಂದ ಪ್ರತಿಯೊಂದು ರೋಮಕೂಪದಲ್ಲೂ ವರ್ಣನಾತೀತವಾದ ಆನಂದವನ್ನುಂಟು ಮಾಡುತ್ತಿತ್ತು. ಅವರಿವರ ವಿಷಯವೇಕೆ, ಸ್ವತಃ ಸ್ವಾಮಿ ವಿವೇಕಾನಂದರು ಯುವಕರಾಗಿದ್ದಾಗ, ಎಂದರೆ ನರೇಂದ್ರನಾಗಿದ್ದಾಗ, ರಾಧಾಕೃಷ್ಣರ ಲೀಲೆಯ ಕಥೆಯನ್ನು ನಂಬದೆ ತಿರಸ್ಕಾರದಿಂದ ನೋಡುತ್ತಿದ್ದರು. ಒಮ್ಮೆ ಆ ವಿಷಯದ ಪ್ರಸ್ತಾಪ ಬಂದಾಗ ಶ್ರೀರಾಮಕೃಷ್ಣರ ಸಮ್ಮುಖದಲ್ಲಿ ನರೇಂದ್ರ ರಾಸಲೀಲೆಯ ಐತಿಹಾಸಿಕತೆಯ ಬಗ್ಗೆ ತೀವ್ರ ಆಕ್ಷೇಪವನ್ನೆತ್ತಿ ಅದು ಸುಳ್ಳೆಂದು ಸಾಬೀತು ಮಾಡಲು ಪ್ರಯತ್ನಿಸಿದ. ಆಗ ರಾಮಕೃಷ್ಣರೆನ್ನುತ್ತಾರೆ, ಆಯಿತು ಆಯಿತು, ರಾಧೆ ಎನ್ನುವವಳು ಎಂದೂ ಇರಲಿಲ್ಲವೆಂದೇ ಇಟ್ಟುಕೊಳ್ಳೋಣ ಮತ್ತು ರಾಧೆಯ ವ್ಯಕ್ತಿತ್ವವು ಯಾರೋ ಒಬ್ಬ ಪ್ರೇಮಿ ಸಾಧಕನ ಕಲ್ಪನೆಯೆಂದೇ ಭಾವಿಸೋಣ. ಆದರೆ ಆ ವ್ಯಕ್ತಿತ್ವವನ್ನು ಕಲ್ಪಿಸಿದಾಗ ಆ ಸಾಧಕನು ರಾಧೆಯ ದಿವ್ಯ ಭಾವದಲ್ಲೇ ತನ್ಮಯನಾಗಿ ತನ್ಮೂಲಕ ಆತ ರಾಧೆಯೇ ಆಗಿರಬೇಕು ಎಂದು ನೀನು ಒಪ್ಪುವೆಯಲ್ಲವೇ? ಎಂದ ಮೇಲೆ ಬೃಂದಾವನ ಲೀಲೆಯು ಬಾಹ್ಯ ಪ್ರಪಂಚದಲ್ಲಿ ಕೂಡ ನಡೆದದ್ದು ನಿಜವೆಂದಾಯಿತಲ್ಲವೇ? ಇದನ್ನು ನರೇಂದ್ರ ಅನುಮೋದಿಸಲೇಬೇಕಾಯಿತು. ನಿಜ, ಶ್ರೀಕೃಷ್ಣ ಪರಮಾತ್ಮನ ಆ ಬೃಂದಾವನ ಲೀಲೆಯ ವಿಷಯದಲ್ಲಿ ಎಷ್ಟೇ ಆಕ್ಷೇಪಗಳು ಎದ್ದರೂ ಶ್ರೀ ಚೈತನ್ಯ ಮಹಾಪ್ರಭುವು ಮತ್ತಿತರ ಮಹಾ ಆಚಾರ್ಯರೂ ಅನ್ವೇಷಿಸಿ ತಮ್ಮ ಪವಿತ್ರ ಜೀವನಗಳಲ್ಲಿ ಆಚರಿಸಿ ತೋರಿಸಿಕೊಟ್ಟ ಮಧುರ ಭಾವ ಸಂಬಂಧವು ಎಂದೆಂದಿಗೂ ಸತ್ಯವಾಗಿ ಉಳಿಯುತ್ತದೆ. ಧನ್ಯವಾದಗಳು. ಇಂದಿಗೆ ಅಧ್ಯಾಯ ನಲವತ್ತೆರಡು ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನಾ ಸುಖಿನೋ ಭವಂತು. ಜೈ ಶ್ರೀಮಾತಾ.